ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ninadena ಮುಂದಿನ ಭಾಗದಲ್ಲಿ ಪಾರ್ಟಿ ಮಾಡಿ, ಎಲ್ಲರೂ ಕುತ್ಕೊಂಡು ಆರಾಮ ಪಾರ್ಟಿ ಮಾಡಿ, ಸಂಡೇ ಪಾರ್ಟಿ ಮಾಡಿ ಅಂತ ದೇವಿಕಾ ಅವರು ಹೇಳ್ತಾರೆ. ವೇದ ಅವರು ಅದೆಲ್ಲ ನಮಗೆ ಗೊತ್ತಿದೆ, ನಾಳೆ ವಿಕ್ರಮ್ ಬರ್ತಾನೆ, ವಿಕ್ರಮ್ ಬಂದು ಎಲ್ಲ ಸತ್ಯವನ್ನು ಹೇಳ್ತಾನೆ ಅಂತ ವೇದ ಹೇಳ್ತಾರೆ. ಹಾಂ, ಬಂದು ಹೇಳೋದು ಸತ್ಯ ಅಲ್ಲ, ಸುಳ್ಳು ಹೇಳೋದು ಪೊರ್ಕಿ ಅವನು ಅಂತ ದೇವಿಕಾ ಅವರು ಹೇಳ್ತಾರೆ. ಏಯ್, ನೀನು ರೂಮಲ್ಲಿ ಇದ್ದಿದ್ದು ಆ ಫೋಟೋಸ್ ವಿಕ್ರಮ್ ನೀನು ಇರೋದನ್ನು ನಿನ್ನ ತಮ್ಮನ ಮೊಬೈಲಲ್ಲಿ ಇದ್ದಿದ್ದು, ಆ ಮೊಬೈಲಲ್ಲಿರೋ ಫೋಟೋ ಟಿವಿಯಲ್ಲಿ ಬಂದಿದ್ದು ಎಲ್ಲರೂ ನೋಡಿದ್ದಾರೆ ಅಂತ ದೇವಿಕಾ ಅವರು ಹೇಳಿದಾಗ, ಹಾಂ ಹೌದು, ಅದು ನನ್ನ ತಮ್ಮನ ಮೊಬೈಲಲ್ಲೇ ಇದ್ದಿದ್ದು, ಆದರೆ ಆ ಫೋಟೋ ತೆಗೆದಿದ್ದು ನೀನೇ ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ವೇದ ಅವರು ಹೇಳ್ತಾರೆ. ಇದು ಮುಂದಿನ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿತ್ತು ಅಂತಂದರೆ, ದೇವಿಕಾ ಊರಿನ ಮುಖಂಡರನ್ನು ಕರೆಸಿರ್ತಾರೆ. ವೇದನ ಬಗ್ಗೆ ಇಲ್ಲ ಸಲ್ಲದನ್ನು ಆರೋಪ ಮಾಡಿ ಕರೆಸಿರ್ತಾರೆ. ಅದನ್ನು ಟಿವಿಯಲ್ಲಿ ಬರೋ ರೀತಿ ಇವಳೇ ಮೊಬೈಲನ್ನು ಐಶ್ವರ್ಯಗೆ ಕೊಟ್ಟು ಮಾಡಿರ್ತಾರೆ. ಏ ನನ್ನ ಗಂಡನ ಅಣ್ಣನೇ, ಏ ಬಾ ಮೈದ ಬಾವ, ಬನ್ನಿ ಬನ್ನಿ ಎಲ್ಲರೂ ಬನ್ನಿ ಅಂತ ದೇವಿಕಾ ಕರೀತಾರೆ. ಎಲ್ಲರೂ ಬರ್ತಾರೆ, ಬಂದು ಅಲ್ಲಿ ನಮಸ್ಕಾರ ಮಾಡಿ ನಿಂತ್ಕೊಂಡಿರ್ತಾರೆ. ಏನು ಅಂತ ಕೇಳಿದಾಗ, ನಿಮ್ಮ ಮೇಲೆ ಒಂದು ಆರೋಪ ಬಂದಿದೆ, ಅದನ್ನು ಮಾಡಿದ್ದು ದೇವಿಕಾ ಅವರು ಅಂತ ಹೇಳ್ತಾರೆ. ಅಮ್ಮ ಯಾಕಮ್ಮ, ಯಾಕೆ ಈ ರೀತಿ ಮಾಡಿದೆ ಅಂತ ಸೌಂದು ಹೇಳ್ತಾರೆ. ಇಲ್ಲ, ನಾನು ಆ ರೀತಿ ಯಾವುದೇ ತಪ್ಪು ಮಾಡಿಲ್ಲ ಅಂತ ವೇದ ಅವರು ಹೇಳ್ತಾರೆ. ಏಯ್, ಒಂದು ಗಂಡು ಕೆಟ್ಟಿದ್ದೆ ಅಂದರೆ ಗಂಡು ಕೆಟ್ಟಿದೆ ಅಂತ ಹೇಳ್ತಾರೆ, ಒಂದು ಹೆಣ್ಣು ಕೆಟ್ಟಿದೆ ಅಂದರೆ ಇಡೀ ಮನೆಯವರೇ ಕೆಟ್ಟವರು ಅಂತ ಹೇಳ್ತಾರೆ ಅಂತ ಅಲ್ಲಿ ಮುಖಂಡರು ಹೇಳ್ತಾರೆ. ಇದೆಲ್ಲಕ್ಕೆ ಎಲ್ಲವನ್ನ ಮಾಡಿದ್ದು ದೇವಿಕಾ ಅವರು. ದೇವಿಕಾ ಯಾಕೆ ಈ ರೀತಿ ಮಾಡಿದೆ, ನಾನು ಕೋಪ ತರಿಸ್ಬೇಡ ಅಂತ ಪ್ರಕಾಶ್ ಅವರು ಹೇಳ್ತಾರೆ. ಏಯ್ ಕೋಪನ, ಕೋಪ ಈಗ ಬರುತ್ತೆ, ಸಿಟ್ಟು ಈಗ ಬರುತ್ತೆ ಅಂತ ದೇವಿಕಾ ಅವರು ಹೇಳ್ತಾರೆ. ನೋಡು, ಇದನ್ನೆಲ್ಲ ಕೇಳಿದ ಮೇಲೆ ನೀವು ಈ ಥರ ಆರೋಪ ಇದೆ ಅಂದಮೇಲೆ ಊರು ಬಿಡಬೇಕಾಗುತ್ತೆ ಅಂತ ಹೇಳ್ತಾರೆ ಊರಿನ ಮುಖಂಡರು. ದಾಮೋದರನ ಅವ್ರ ಮಗ ವೀರ ಕರೆಸಿರ್ತಾನೆ. ಏಯ್ ಏನು ಇಷ್ಟೆಲ್ಲ ವಿಷಯ ಇದ್ದರು ಒಂದೊಂದು ಮಾತಿದ್ರು ನನ್ನ ಹತ್ರ ಬಂದು ಹೇಳ್ತಿದ್ದೆ, ಈಗ ನೀನೇ ನನ್ನನ್ನು ಕರೆಸ್ಕೊಳ್ಳೋಷ್ಟು ದೊಡ್ಡವನಾದಿಯೇನೋ ನೀನು ಅಂತ ವೀರನಿಗೆ ಅವ್ರ ತಂದೆಯವರು ಹೇಳ್ತಾರೆ. ಅಪ್ಪ, ಕೆಲವೊಂದು ಸೂಕ್ಷ್ಮಾತಿ ಸೂಕ್ಷ್ಮಗಳನ್ನು ಕರೆಸಿ ಹೇಳಬೇಕಾಗುತ್ತೆ ಅಂತ ವೀರ ಅವರು ಹೇಳ್ತಾರೆ. ಅಲ್ಲಿ ಇರೋ ಪೊಲೀಸ್ ಯಾರು ಅಂತ ಗೊತ್ತಾ, ನಿಮ್ಮ ಮಗನೇ ಅಂತ ಹೇಳ್ತಾರೆ. ಇಲ್ಲಿ ಊರಿನ ಮುಖಂಡರೆಲ್ಲ ಕುತ್ಕೊಂಡು ನೀವು ಊರು ಬಿಡಬೇಕು ಅಂತ ಹೇಳಿದಾಗ, ಇಲ್ಲ ಸರ್, ಆ ರೀತಿ ಏನೂ ತಪ್ಪು ಮಾಡಿಲ್ಲ ಅಂತ ಹೇಳ್ತಾರೆ ವೇದ ಅವರು. ದಾಮೋದರ್ಗೆ ಅವ್ರ ಮಗ ವೀರ ಹೇಳ್ತಾನೆ, ಅದು ನೀನು ಹೆಂಡತಿ ಶಶಿಕಲಾ ಹೋಗ್ತಾ ಇರುವಾಗ ಪ್ರೆಗ್ನೆಂಟ್ ಇದ್ದರು, ಗರ್ಭವತಿ ಆಗಿದ್ದರು, ನೆನಪಿದೆಯಾ ನಿನಗೆ? ಆ ಗರ್ಭವತಿ ಆಗಿದ್ದು ಪೊಲೀಸ್ ಯಾರೂ ಅಲ್ಲ, ಬೇರೆ ಯಾರೂ ಅಲ್ಲ, ನಿಮ್ಮ ಮಗನೇ ವಿಶ್ವ ಅಂತ ಹೇಳ್ತಾರೆ ವೀರ. ಓ, ನನ್ನ ಮೇಲೆ ಎತ್ತು ಕಟ್ಟೋಕ್ಕೆ, ನನ್ನ ಸಾಮ್ರಾಜ್ಯನ ಪುಡಿ ಪುಡಿ ಮಾಡೋದಕ್ಕೆ ಈಗ ಬೇಕು ಅಂತಲೇ ಪೊಲೀಸನ್ನು ಮಾಡಿಸ್ಕೊಂಡು ಬಂದಿದ್ದಾಳೆ ಇವಳು, ಇಲ್ಲ, ಈ ವಿಕ್ರಮ್ ಮತ್ತು ವಿಶ್ವ ಇಬ್ಬರು ಬೇರೆ ಬೇರೆ ಆಗಬೇಕು ಅಂತ ಒಂದು ಪ್ಲ್ಯಾನನ್ನು ಮಾಡ್ತಾರೆ. ವಿಶ್ವ ಮೇಲಿಂದ ಬರ್ತಾರೆ. ಬಂದು ಅಮ್ಮ ಏನಮ್ಮ ಅಂತ ಹೇಳ್ತಾರೆ. ಏಯ್, ನಿನ್ನೆ ಇನ್ನು ಮುಂದೆ ಕುಡಿಯೋದಿಲ್ಲ ಅಂತ ಆಣೆ ಮಾಡು ಅಂತ ಹೇಳಿದಾಗ, ಅಮ್ಮ ನಿನ್ನೆನೇ ಮಾಡಿದೆಯಲ್ಲ ಅಂತ ಹೇಳ್ತಾರೆ. ಹಾಂ ಸರಿ, ಇನ್ನೊಂದು ಸರಿ ಮಾಡು ಅಂತ ಹೇಳ್ತಾರೆ. ನಿನ್ನೆ ಗುಂಗಲ್ಲಿದ್ದೆ ಅಂತ ಹೇಳಿದಾಗ, ಸರಿ ಅಮ್ಮ ಇನ್ನು ಮುಂದೆ ಕುಡಿಯಲ್ಲ, ನಿನ್ನ ಮೇಲೆ ಆಣೆ ಅಂತ ಹೇಳ್ತಾರೆ. ಅಮ್ಮ ನನಗೆ ಲೆಮನ್ ಜ್ಯೂಸ್ ಅಂತ ಹೇಳಿ ಹೋಗ್ತಾರೆ. ಮತ್ತು ವೇದ ನನ್ನ ಕನ್ಸಲ್ಲಿ ಬಂದಿದ್ಲು ಅಂತ ಹೇಳಿ ಹೋಗ್ತಾರೆ ವಿಶ್ವ ಅವರು. ನಂತರ ಇಲ್ಲಿ ವಿಕ್ರಮನ್ನ ಮತ್ತು ವಿಶ್ವನ ಬೇರೆ ಬೇರೆ ಮಾಡಬೇಕು, ದೂರ ದೂರ ಮಾಡಬೇಕು ಅಂತ ಹೇಳಿ, ಯಾಕಂದರೆ ಗೊತ್ತಾಗ್ಬಿಟ್ರೆ ತೊಂದರೆ ಆಗುತ್ತೆ ಅಂತ ದಾಮೋದರ್ ಅವರು ಒಂದು ಕೆಲಸದ ಮೇಲೆ ಹೊರಗಡೆ ಕಳಿಸೋದಕ್ಕೆ ಪ್ಲ್ಯಾನನ್ನು ಮಾಡ್ತಾರೆ, ಏರ್ಪಾಟನ್ನು ಮಾಡಿರ್ತಾರೆ. ಈಗೇನು ಒಂದೇ ಸರಿ ಹೊರಗಡೆ ಹೋದರೆ ಇವನಿಗೆ ಹೆದರ್ಕೊಂಡು ಹೋಗಬೇಕು, ಆ ರೀತಿ ಆಗಿದೆ ಅಂತ ಅಂದ್ಕೊಳ್ಳಲ್ವಾ ಅಂತ ವಿಕ್ರಮ್ ಅವರು ಹೇಳಿ ಜೀಪ್ ಮೇಲೆ ಕೂತ್ಕೊಂಡು ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ವಿಕ್ರಮ್ ಅಂತ ವೇದ ಬರ್ತಾರೆ. ವೇದ ಬಂದು ಹೇಳ್ತಾರೆ, ಏ ನಿನಗೆ ಮುಖ ತೋರಿಸ್ಬೇಡ ಅಂತ ಹೇಳಿದ್ದೆ ತಾನೇ, ಮತ್ತ್ಯಾಕೆ ಬಂದೆ ಅಂತ ವಿಕ್ರಮ್ ಅವರು ಹೇಳ್ತಾರೆ. ನೋಡು, ಮುಖ ತೋರಿಸ್ಬೇಡ ಅಂತ ಹೇಳಿದೆ, ಇನ್ನು ಮುಂದೆ ನೀ ಏನಾದರೂ ಬರದೇ ಇದ್ದರೆ ಇನ್ನು ಮುಂದೆ ಯಾವತ್ತೂ ನಾನು ಭೂಮಿ ಮೇಲೆ ಇರಲ್ಲ, ಯಾರಿಗೂ ಮುಖ ತೋರ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ ವೇದ ಅವರು. ಏನಾಯಿತು ಅಂತ ಕೇಳಿದಾಗ, ನೀನು ಮೊನ್ನೆ ಮನೆಗೆ ಬಂದಿದ್ದು ಯಾರೋ ಫೋಟೋ ತೆಗೆದು ಇಡೀ ಮನೆಗೆ ತೋರಿಸಿದ್ದಾರೆ ಅಂತ ವೇದ ಅವರು ಹೇಳ್ತಾರೆ. ಓ ಹೌದಾ, ಈ ರೀತಿ ಆಯಿತಾ? ಏಯ್, ನನ್ನ ಮುಂದೆ ಇಷ್ಟೆಲ್ಲ ಮಾತಾಡ್ತೀಯ ನೀನು, ಅಲ್ಲಿ ಊರವ್ರ ಮುಂದೆ ಮಾತಾಡೋಕೆ ಏನಾಗಿತ್ತು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಏ ಅದು ಮಾನ ಮರ್ಯಾದೆ ಪ್ರಶ್ನೆ, ಮಾತಾಡೋದು ಬಿಡೋದು ಆ ರೀತಿ ಆಗೋದಿಲ್ಲ ಅಂತ ಹೇಳ್ತಾರೆ. ಇಡೀ ಊರೇ ಊರು ನಮ್ಮಿಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದೆ ಅಂತ ವೇದ ಅವರು ಹೇಳ್ತಾರೆ. ಸರಿ ಸರಿ, ಏನು ಮಾಡಬೇಕು ಅಂತ ಹೇಳ್ದಾಗ, ಸರಿ ನಾಳೆ ಬರ್ತೀನಿ ಹೋಗು ಅಂತ ಹೇಳ್ತಾರೆ. ಖಂಡಿತವಾಗಿ ಬರ್ತೀಯ ತಾನೆ? ಏಯ್ ನಾನು ಕಿಂಗ್ ಕೋಬ್ರಾ ಅಲ್ಲ, ಒಂದೇ ಒಂದು ಸರಿ ಮಾತು ಕೊಟ್ಟ ಮೇಲೆ ಮುಗೀತು ಅಂತ ವಿಕ್ರಮ್ ಅವರು ಹೇಳ್ತಾರೆ. ಇಲ್ಲಿಗೆ ಸಂಚಿಕೆ.